ನಮಸ್ಕಾರ ವೀಕ್ಷಕರೇ, SM ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ರೋಟರಿ ಸಂಸ್ಥೆಯ ಸಭಾಭವನದಲ್ಲಿ ಪತ್ರಿಕಾ ದಿನಾಚರಣೆ ಹಾಗೂ ವೈದ್ಯರು, ಕಂದಾಯ ಲೆಕ್ಕಪರಿಶೋಧಕರ ದಿನಾಚರಣೆಯನ್ನು ರೋಟರಿ ಸಂಸ್ಥೆಯವರು ದಿನಾಚರಣೆಯನ್ನು ಮಾಡಿದರು. ಪತ್ರಕರ್ತರಿಗೆ ಕಂದಾಯ ಇಲಾಖೆ ಲೆಕ್ಕಪತ್ರ ಶೋಧಕರ, ವೈದ್ಯರು, ರೋಟರಿ ಸಂಸ್ಥೆ ಪದಾಧಿಕಾರಿಗಳು ಸನ್ಮಾನಿಸಿ ಗೌರವಿಸಿದರು. ರೋಟರಿ ಸಂಸ್ಥೆ ಸದಸ್ಯರು RP Nyamagouda, ಡಾ TP Giraddi, doctor PN Sanadi ಅವರು ಕಾರ್ಯಕ್ರಮ ಕುರಿತು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ರೋಟರಿ ಸಂಸ್ಥೆ ಅಧ್ಯಕ್ಷ ರಾಜಶೇಖರ್ ಕೋಳಿ, ಕಾರ್ಯದರ್ಶಿಯಾದ MH Kadlimatti ವೇದಿಕೆ ಉಪಸ್ಥಿತರಿದ್ದರು. ರೋಟರಿ ಸಂಸ್ಥೆ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಶ್ರೀಕಾಂತ್ ಮಠಪತಿ, SM news, Jamkhandi.
ವೇದಿಕೆ ಮೇಲೆ ಆಸೀನರಾಗಿರುವ ಮುಖ್ಯ ಅತಿಥಿಗಳಾದಂಥ ಡಾಕ್ಟರ್ TP Giraddi ಅವರೇ, ನನ್ನ ರೋಟರಿ ಸ್ನೇಹಿತರೇ ಮತ್ತು ಇವತ್ತು ವಿಶೇಷ ಸನ್ಮಾನಕ್ಕಾಗಿ ಆಗಮಿಸಿದಂಥ ನನ್ನ ಎಲ್ಲ ಪತ್ರಕರ್ತ ಬಂಧುಗಳೇ, ನನ್ನ ರೋಟರಿ ಸ್ನೇಹಿತರೇ, ಆಹ್ವಾನಿತರೇ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ನಾನು ರೋಟರಿ ಸಂಸ್ಥೆಯ ಪರವಾಗಿ ತಮ್ಮೆಲ್ಲರಿಗೆ ಕೋರ್ತಾ ಇದ್ದೇನೆ.
ನಮ್ಮ ಈ ಕೋರಿಕೆಗೆ ಓಗೊಟ್ಟು ಬಂದಂಥ ಡಾಕ್ಟರ್ TP Giraddi sir ಮುಖ್ಯ ಅತಿಥಿಗಳು, ಇವರಿಗೂ ಸಹ ಹಾರ್ದಿಕವಾದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಮತ್ತು ಈ ಪತ್ರಕರ್ತರ ದಿನಾಚರಣೆಗೆ ಆಗಮಿಸಿದಂಥ ನನ್ನ ಎಲ್ಲ ಸನ್ಮಿತ್ರ ಪತ್ರಕರ್ತರಿಗೂ ಸಹ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ನನ್ನ ಎಲ್ಲ ರೋಟರಿ ಸ್ನೇಹಿತರಿಗೆ ಮತ್ತು ಸಹೋದರಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಎಲ್ಲರಿಗೂ ನಮಸ್ಕಾರ.
ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಸ್ವಾಗತ ಕೋರಿದ ಅಧ್ಯಕ್ಷರಾದ ರೋಟೇರಿಯನ್ ರಾಜಶೇಖರ್ ಕೋಳ್ಳೆ ಅವರಿಗೆ ಧನ್ಯವಾದಗಳು. ಈಗ ಮೊದಲನೇದಾಗಿ ವೈದ್ಯರುಗಳಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮ. ಇದನ್ನು ನಡೆಸಿಕೊಡುವವರು ರೋಟೇರಿಯನ್ ಬಸವರಾಜ್ ಆಲ್ಗೂರ್ ಅವರು.
ಮಾನ್ಯ ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ ಹಾಗೂ ಮುಖ್ಯ ಅತಿಥಿಗಳು.
ಅಥವಾ ಪತ್ರಕರ್ತರ ದಿನಾಚರಣೆಯನ್ನು ನೀವು ನಡೆಸ್ರಿ, ಜೊತೆಗೆ ಒಂದೆರಡು ಮಾತುಗಳನ್ನು ನೀವು ಹೇಳ್ರಿ ಆ ದಿನಾಚರಣೆ ಅಂಗವಾಗಿ ಅಂಥೇಳಿ ಅಧ್ಯಕ್ಷರು ಹೇಳಿದರು. ಅದಕ್ಕಾಗಿ ನಾನು ಸ್ವಲ್ಪ ನೋಡಿಕೊಂಡೆ ಪತ್ರಿಕಾ ದಿನಾಚರಣೆ ಬಗ್ಗೆ. ಇದು ಪತ್ರಿಕಾ ಮಾಧ್ಯಮ ಪ್ರಜಾಪ್ರಭುತ್ವದ ದೇಶದ ಆಧಾರ ಸ್ತಂಭ ಅಂತ ಹೇಳ್ಬೋದು. ಬಸಣ್ಣ ಸೌಂಡ್. ಯಾವ ದೇಶ ಪ್ರಜಾಪ್ರಭುತ್ವದಲ್ಲಿ ಗಟ್ಟಿಯಾಗಿರ್ತದೋ ಆ ದೇಶದಲ್ಲಿ ಪತ್ರಿಕಾ ಮಾಧ್ಯಮ ಅಷ್ಟೇ ಗಟ್ಟಿಯಾಗಿ ಕಾರ್ಯನಿರ್ವಹಿಸ್ತತೆ ಅಂತ ಅರ್ಥ. ಯಾಕಂತಂದ್ರೆ ಯಾವ ಕಮ್ಯುನಿಸ್ಟ್ ರಾಷ್ಟ್ರಗಳನ್ನು ನಾವು ನೋಡ್ತೀವಲ್ಲ, ಅಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಇಲ್ಲ. ಯಾವಾಗ ನಮ್ಮ ದೇಶದಲ್ಲಿನೂ ಒಂದು ಇಂದಿರಾ ಗಾಂಧಿದವ್ರದ್ದು ಇದನ್ನ ಮಾಡಿದ್ರಲ್ಲ, ಏನದು ಎಮರ್ಜೆನ್ಸಿ ಅಂತ ನಡೆದಾಗ ಪತ್ರಿಕೆಗಳಿಗೂ ನಿರ್ಬಂಧನನ್ನು ಹೇರಿದ್ರು. ಎಲ್ಲ ಪತ್ರಿಕೆಗಳು ಸೆನ್ಸಾರ್ ಆಗಿ ಹೊರಗಡೆ ಬರ್ತಿದ್ವು. ಅಂದ್ರೆ ಅಷ್ಟು ದಿನಗಳ ಕಾಲ ಸಂವಿಧಾನ ಅಥವಾ ಪ್ರಜಾಪ್ರಭುತ್ವ ಇರಲಿಲ್ಲ ಅಂತ ಅರ್ಥ. ಅಷ್ಟೊಂದು ಪ್ರಮುಖವಾದಂಥ ಮಾಧ್ಯಮ ಅದು ಪತ್ರಿಕಾ ಮಾಧ್ಯಮ. ದೇಶವನ್ನು ಸರಿಯಾದ ದಾರಿಯಲ್ಲಿ ನಡೆಸುವಂಥದ್ದು, ಎಲ್ಲ ಜನರಿಗೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಿಕ್ಕೆ ಸಹಾಯ ಮಾಡುವಂಥದ್ದು. ಅಂತಹ ಒಂದು ಪತ್ರಿಕಾ ದಿನಾಚರಣೆ ಇವತ್ತು ನಾವು ಮಾಡ್ತಾ ಇರೋದು ನಮಗೆ ಹೆಮ್ಮೆ.
ಪತ್ರಿಕೋದ್ಯಮದಲ್ಲಿ ಸಂಪೂರ್ಣ ಸ್ವಾತಂತ್ರ್ಯತೆ ಮತ್ತು ಮುಕ್ತವಾದ ವಾತಾವರಣ ಇರಲಿ ಅನ್ನೋ ಕಾರಣಕ್ಕೆ 1954ರಲ್ಲಿ ಒಂದು ರಾಷ್ಟ್ರೀಯ ಪತ್ರಿಕಾ ಆಯೋಗವನ್ನು ರಚಿಸಬೇಕು ಅನ್ನುವಂಥ ವಿಷಯವನ್ನು ತಂದರು. ಮುಂದೆ ಹಾಗೆ ಮುಂದುವರಿತಾ ಅದು 1966ರಲ್ಲಿ 12 ವರ್ಷಗಳ ನಂತರ ನ್ಯಾಯಮೂರ್ತಿಗಳಾದಂಥ ಜಿ.ಆರ್. ಮುಧೋಳ್ಕರ್ ನೇತೃತ್ವದಲ್ಲಿ ಭಾರತೀಯ ಪತ್ರಿಕಾ ಆಯೋಗ ರಚಿಸಲಾಯಿತು. ಪತ್ರಿಕಾ ಮಾಧ್ಯಮವು ಯಾವುದೇ ಪ್ರಭಾವಕ್ಕೆ ಒಳಗಾಗದಂತೆ ನೋಡಿಕೊಳ್ಳುವುದು ಈ ಆಯೋಗದ ಕೆಲಸ. ಇದು ಜುಲೈ 4ರಂದು ಸ್ಥಾಪಿತವಾಯಿತು. ಆ ಕಾರಣಕ್ಕಾಗಿ ಈ ದಿನವನ್ನು ಜುಲೈ 1ನೇ ತಾರೀಕು ಅಥವಾ ಜುಲೈ ಮಂತನ್ನು ನಾವು ಭಾರತದ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಅಂತ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಇದರ ಜೊತೆಗಿನ ಪತ್ರಿಕೆಗಳು ಎದುರಿಸುತ್ತಿರುವ ಬಹು ಸಮಸ್ಯೆಗಳನ್ನು ಚರ್ಚಿಸಲು, ವಿವಿಧ ವಿಷಯಗಳ ಬಗ್ಗೆ ನಾಗರಿಕ ಶಿಕ್ಷಣ ನೀಡಲು, ವಿವಿಧ ಕಾರ್ಯಾಗಾರಗಳನ್ನು ಮಾಡಲು, ಜನರನ್ನು ಹೆಚ್ಚು ಜಾಗೃತರನ್ನಾಗಿ ಮಾಡಲು ಮತ್ತು ಮೂಲಭೂತ ಕರ್ತವ್ಯಗಳ ಕಲ್ಪನೆಯನ್ನು ಉತ್ತೇಜಿಸುವ ಸಲುವಾಗಿ ಈ ಪತ್ರಿಕಾ ಮಾಧ್ಯಮ ಕೆಲಸವನ್ನು ಮಾಡ್ತಾ ಇದೆ. ಇದು ಇನ್ನೊಂದು ಬಹಳಷ್ಟು ಗಮನಿಸಬೇಕಾದಂಥ ಅಂಶ ಅಂತಂತಂದರೆ, ನಮ್ಮ ದೇಶವನ್ನು ನಡೆಸ್ತಕ್ಕಂಥ IAS ಅಧಿಕಾರಿಗಳು ಬೇರೆ ಯಾವುದೇ ಪುಸ್ತಕಗಳನ್ನು ಓದಿದರೂ ಕೂಡ ಪ್ರಚಲಿತ ವಿದ್ಯಮಾನಗಳನ್ನು ಅರಿಯೋದ್ರ ಸಲುವಾಗಿ
ಒಂದು ನಾಲ್ಕು ಮಾತುಗಳನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಪ್ರಪ್ರಥಮವಾಗಿ ನಮಗೆ ಮೊದಲು ಬರುವ ಪ್ರಶ್ನೆ ಅಂದರೆ ಏನು ಅಂದರೆ, ಪತ್ರಿಕೋದ್ಯಮ ಅಂದರೆ ಏನು? ಪತ್ರಿಕೋದ್ಯಮ ಅಂದರೆ ಏನು? ಪತ್ರಿಕೋದ್ಯಮ ಅಂದರೆ ಸುದ್ದಿ ಮತ್ತು ಮಾಹಿತಿಯನ್ನು ಸಂಗ್ರಹಿಸುವುದು, ಅವುಗಳನ್ನು ಸಂಸ್ಕರಿಸುವುದು ಮತ್ತು ಪ್ರಸಾರ ಮಾಡೋದು, ಇದು ಪತ್ರಿಕೋದ್ಯಮದ ಕೆಲಸ. ಆಮೇಲೆ ಮುಂದಿನ ಪ್ರಶ್ನೆ ಏನು ಬರ್ತದೆ ಅಂದರೆ, ಈ ಸುದ್ದಿ ಮತ್ತು ಮಾಹಿತಿಯನ್ನು ನಾವು ಯಾವ ರೀತಿ ಸಂಗ್ರಹ ಮಾಡಬೇಕು? ಸುದ್ದಿ ಮತ್ತು ಮಾಹಿತಿಯನ್ನು ನಾವು ಸಂದರ್ಶನದ ಮೂಲಕ ಸಂಗ್ರಹ ಮಾಡ್ಬೋದು, ವೀಕ್ಷಣೆ ಮಾಡೋದ್ರ ಮೂಲಕ ಸಂಗ್ರಹ ಮಾಡ್ಬೋದು, ಅಥವಾ ಸಂಶೋಧನೆ ಮಾಡೋದ್ರ ಮೂಲಕ ಕೂಡ ನಾವು ಆ ಮಾಹಿತಿಯನ್ನು ನಾವು ಸಂಗ್ರಹ ಮಾಡ್ಬೋದು. ಆಯಿತು, ಪತ್ರಿಕೋದ್ಯಮ ಅಂದರೆ ಏನು, ಅದನ್ನು ಹೆಂಗೆ ಮಾಡಬೇಕು ಅನ್ನೋದು ತಿಳ್ಕೊಂಡ ಮೇಲೆ ಮುಂದಿನ ಪ್ರಶ್ನೆ ಏನು ಬರ್ತದೆ ಅಂದ್ರೆ, ಪತ್ರಿಕೋದ್ಯಮ ಯಾಕೆ, ಎದಕ್ಕೆ ಬೇಕಿದು? ಪತ್ರಿಕೋದ್ಯಮ ಎದಕ್ಕೆ ಬೇಕು? ಇರಲಿಲ್ಲ ಅಂದ್ರೆ ನಡೀತಿದ್ದಿಲ್ಲೇನೋ ಅಂತ. ಪತ್ರಿಕೋದ್ಯಮ ಎದಕ್ಕೆ ಬೇಕು ಅಂದ್ರೆ ಒಂದು ಮೂರ್ನಾಲ್ಕು ಕಾರಣಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇ ಕಾರಣ ಅಂದ್ರೆ, ನಮ್ಮ ದೇಶದ ಆಡಳಿತಗಾರರು, ನಮ್ಮ ದೇಶದ ನೀತಿ ನಿರೂಪಕರು, ನಮ್ಮ ಜನಪ್ರತಿನಿಧಿಗಳು, ನಮ್ಮ ಶಾಸನ ಸಭೆಗಳು ಇವೆಲ್ಲ ಮಾತಾಡೋದು ಯಾವುದು, ಯಾವ ಭಾಷೆಯಲ್ಲಿ ಅಂದರೆ ರಾಷ್ಟ್ರೀಯ ಭಾಷೆ ಆಗಿರ್ಬೋದು ಹಿಂದಿನಲ್ಲಿ, ಅಥವಾ ಅಂತಾರಾಷ್ಟ್ರೀಯ ಭಾಷೆ ಇಂಗ್ಲೀಷ್ನಲ್ಲಿ ಮಾತನಾಡಬಹುದಾಗಿರ್ಬೋದು, ಅಥವಾ ಈ ಎರಡೂ ಭಾಷೆಗಳಲ್ಲಿ ನಮ್ಮ ಶಾಸನಗಳು ಬರ್ಬೋದು, ಕಾಯ್ದೆ ಕಾನೂನುಗಳು ಬರ್ಬೋದು, ಆಮೇಲೆ ಅವರು ಮಾತನಾಡುವಂಥ ಮಾತುಗಳು ಕೂಡ ಈ ಭಾಷೆಗಳಲ್ಲಿ ಬರ್ಬೋದು. ಇವು ಜನಸಾಮಾನ್ಯರಿಗೆ ಅರ್ಥವಾಗದಂಥ ಭಾಷೆಗಳು. ಹಾಗಾಗಿ ಪತ್ರಕರ್ತರು ಎದಕ್ಕೆ ಬೇಕು ಅಂದರೆ ಆ ಭಾಷೆಗಳಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸ್ಥಳೀಯ ಭಾಷೆಗಳಿಗೆ ಭಾಷಾಂತರಿಸಿ ಜನಸಾಮಾನ್ಯರಿಗೆ ಅದನ್ನು ತಲುಪಿಸುವ ಸಲುವಾಗಿ ನಾವು ಪತ್ರಕರ್ತರು ಬೇಕಾಗ್ತದೆ, ಪತ್ರಿಕೋದ್ಯಮ ಬೇಕಾಗ್ತದೆ. ಅಂದರೆ ಮೊದಲನೇ ಕೆಲಸ ಏನು ಅಂದರೆ ಪತ್ರಕರ್ತರದು, ಇವರು ಭಾಷಾಂತರಕಾರ. ಜನ.